ನಮಸ್ಕಾರ ಸ್ನೇಹಿತರೆ, ನನ್ನ ರಾಮೇಶ್ವರಂ ಜರ್ನಿಯ ಕುರಿತು ಒಂದಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಈ ಒಂದು ಜರ್ನಿ ಪ್ರಾರಂಭ ಆಗಿರುವಂತದ್ದು ಹುಬ್ಳಿಯಿಂದ. ಬಟ್ ನಾನು ಹುಬ್ಳಿಯಿಂದ ಅದನ್ನ ಶೂಟ್ ಮಾಡಿಲ್ಲ. ಬಟ್ ಶೂಟ್ ಮಾಡ್ತಾ ಇರೋದು ಎಲ್ಲಿಂದ ರಾಮನಾಥಪುರಂದಿಂದ. ಸೊ ಹಾಗಾಗಿ ರಾಮನಾಥಪುರಂದಿಂದ ಈ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನನ್ನ ಮೊದಲ ವಿಡಿಯೋ. ಸೊ ಹಾಗಾಗಿ ಏನಾದರೂ ವಿಡಿಯೋನಲ್ಲಿ ಸ್ವಲ್ಪ ಏರುಪೇರಾದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಸಲಹೆ ಸೂಚನೆಗಳನ್ನು ಕೂಡ ಕೊಡಿ. ಸೊ ಸ್ನೇಹಿತರೆ ನೋಡಿ, ನಾನು ಮೊದಲಿಗೆ ಹುಬ್ಳಿಯಿಂದ ಮಥುರೈಗೆ ಬಂದೆ ಟ್ರೈನಿಂದ. ಸೊ ಮಥುರೈಯಿಂದ ರಾಮನಾಥಪುರಂಗೆ ಈ ಟ್ರೈನಿಂದ ಬಂದು ಅಲ್ಲಿಂದ ನಾನು ಬಸ್ಸನ್ನು ಹತ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ರಾಮನಾಥಪುರಂ ರೈಲ್ವೆ ಸ್ಟೇಷನ್ ಇಂದ ಹೊರಗಡೆ ಬಂದ ನಂತರ ಬಸ್ಗಳು ಸಿಗುತ್ತವೆ ಸ್ನೇಹಿತರೆ ನಿಮಗೆ. ಸೊ ಅಲ್ಲಿ ಬಸ್ಸನ್ನ ಹತ್ಕೊಂಡು ಮಂಡಪಂಗೆ ತಾವು ಹೋಗ್ಬೇಕಾಗತ್ತೆ. ಸೊ ಮಂಡಪಂನಿಂದ ಮುಂದೆ ರಾಮೇಶ್ವರಂಗೆ ಮತ್ತೆ ಬಸ್ ಸಿಗುತ್ತೆ, ಅಲ್ಲಿಂದ ಹೋಗಬಹುದು. ಸೊ ಮೊದಲಿಗೆ ನಾನು ತೆಗೆದುಕೊಂಡಿರುವಂತದ್ದು ಬಸ್ಸು ರಾಮನಾಥಪುರಂನಿಂದ. ಸೊ ಈ ಬಸ್ಸನ್ನು ಹತ್ಕೊಂಡು ನಾನು ಮುಂದೆ ಮಂಡಪಂಗೆ ಹೋಗ್ತಾ ಇದ್ದೀನಿ. ಸೊ ಮಂಡಪಂ ಬಂದ ನಂತರದಲ್ಲಿ ಮಂಡಪಂನಿಂದ ಮತ್ತೊಂದು ಬಸ್ ತೆಗೆದುಕೊಂಡು ಮುಂದೆ ನಾವು ಹೋಗ್ಬೇಕಾಗತ್ತೆ. ಬನ್ನಿ, ಈ ಬಸ್ ಹತ್ತಿದ ನಂತರದಲ್ಲಿ ಯಾವೆಲ್ಲ ಸೀನ್ಗಳಿದ್ದು ಅಂತ ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಬಸ್ಸಿನ ಎಡಬದಿ ಮತ್ತು ಬಲಬದಿಯಲ್ಲಿ ತುಂಬಾ ಚೆನ್ನಾಗಿರ್ತಕ್ಕಂಥ ವ್ಯೂಗಳು ನಿಮಗೆ ಸಿಗುತ್ತೆ ರಾಮನಾಥಪುರಂನಿಂದ ಹೋಗುವಾಗ. ಸೊ ಅವೆಲ್ಲವನ್ನು ಕೂಡ ನಿಮಗೆ ತೋರಿಸುವಂತ ಸಣ್ಣ ಪ್ರಯತ್ನವನ್ನು ಮಾಡ್ತೇನೆ. ಸೊ ಈ ವಿಡಿಯೋ ಜಲಕನ ನೋಡಿ. ಆ ವಿಡಿಯೋ ತುಂಬಾ ದೊಡ್ಡದಾಗಿರುತ್ತೆ ಸ್ನೇಹಿತರೆ. ಪೂರ್ತಿ ನೋಡಿದ್ರೆ ನಿಮಗೆ ರಾಮೇಶ್ವರಂನಲ್ಲಿ ಎಲ್ಲಿ ಇಳ್ಕೋಬೇಕು ಮತ್ತು ರಾಮೇಶ್ವರಂನಲ್ಲಿ ಏನೆಲ್ಲ ನೋಡ್ಬೇಕು ಮತ್ತು ಅಲ್ಲಿರ್ತಕ್ಕಂಥ ಸೌಕರ್ಯಗಳೇನು ಎಲ್ಲವನ್ನು ಕೂಡ ಇದರಲ್ಲಿ ನಾನು ತೋರಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಇದು ನೋಡ್ತಾ ಇದ್ದೀರಲ್ಲ, ಇದು ಪಂಬನ್ ರೈಲ್ವೆ ಬ್ರಿಡ್ಜ್ ಸ್ನೇಹಿತರೆ. ಇದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ಇದು ಕನ್ಸ್ಟ್ರಕ್ಷನ್ ಆದ ನಂತರದಲ್ಲಿ ತಾವು ಡೈರೆಕ್ಟ್ ಆಗಿ ರಾಮನಾಥಪುರಂಗೆನೆ, ರಾಮನಾಥಪುರಂನಿಂದ ರಾಮೇಶ್ವರಂಗೆ ಡೈರೆಕ್ಟ್ ಆಗಿ ಟ್ರೈನ್ ಅಲ್ಲಿ ಹೋಗ್ಬೋದು. ಸದ್ಯಕ್ಕೆ ಇದು ಕನ್ಸ್ಟ್ರಕ್ಷನ್ ಅಲ್ಲಿ ಇರೋ ಕಾರಣಕ್ಕಾಗಿ ನಮಗೆ ಟ್ರೈನ್ ಇಲ್ಲ. ಸೊ ಹಾಗಾಗಿ ನಾವು ಬಸ್ ಮೂಲಕ ರಾಮೇಶ್ವರಂಗೆ ಹೋಗ್ಬೇಕು.
ಸ್ನೇಹಿತರೆ, ಏನು ಮಂಡಪಮಿಂದ ನಾವು ಬಸ್ ಹತ್ಕೊಂಡು ರಾಮೇಶ್ವರಂ ಬರ್ತೀವಿ. ಸೊ ಆ ರಾಮೇಶ್ವರಂ ಬಂದ ನಂತರ ಸೊ ಆ ರಾಮೇಶ್ವರಂ ದೇವಸ್ಥಾನದ ಪಕ್ಕದಲ್ಲೇ ಈ ಒಂದು ಸ್ಟಾಪ್ ಇದೆ ಸ್ನೇಹಿತರೆ. ಆ ಬಸ್ ಸ್ಟಾಪ್ ಮಾಡುತ್ತೆ. ಆ ಸ್ಟಾಪ್ ಅಲ್ಲಿ ನಾವು ಇಳ್ಕೊಂಡ್ರೆ ರಾಮೇಶ್ವರಂ ದೇವಸ್ಥಾನದ ಏನು ಗೋಪುರ ನಮಗೆ ಕಾಣುತ್ತೆ. ಸೊ ಈ ರಾಮೇಶ್ವರಂ ದೇವಸ್ಥಾನಕ್ಕೆ ಒಟ್ಟು 4 ಗೋಪುರಗಳಿರ್ತಕ್ಕಂಥದನ್ನ ತಾವು ಗಮನಿಸಬಹುದು. ಸೊ ಆ ರಾಮೇಶ್ವರಂನ ಈ 4 ಗೋಪುರಗಳ ಸುತ್ತಮುತ್ತ ತಮಗೆ ಇರ್ಲಿಕ್ಕೆ ವ್ಯವಸ್ಥೆ ಇದೆ ಸ್ನೇಹಿತರೆ. ಅಂದ್ರೆ ಏನು ಲಾಡ್ಜ್ಗಳು ಸಿಗ್ತವೆ ನಿಮಗೆ. ಸೊ ನಿಮಗೆ ಯಾವುದು ಸೂಟೇಬಲ್ ಆಗುತ್ತೆ ಆ ಲಾಡ್ಜ್ಗಳನ್ನ ತಾವು ನೋಡ್ಬೋದು. ವಿಡಿಯೋದ ಕೊನೆಗಡೆ ನಾನಿರ್ತಕ್ಕಂಥ ಲಾಡ್ಜ್ ಅನ್ನು ತೋರಿಸ್ತೇನೆ ಮತ್ತು ನಾನು ಎಷ್ಟು ದುಡ್ಡನ್ನು ಅದಕ್ಕೆ ಕೊಟ್ಟೆ ಅಂತ ಅನ್ನೋದನ್ನು ಕೂಡ ನಾನು ಹೇಳ್ತೇನೆ. ಜೊತೆಗೆ ನಂದು ಟೋಟಲ್ ಈ ಒಂದು ಟ್ರಾವೆಲ್ ಮಾಡ್ಲಿಕ್ಕೆ ಅಂದ್ರೆ ರಾಮೇಶ್ವರಂ ಬಂದು ಹೋಗ್ಲಿಕ್ಕೆ ಎಷ್ಟು ದುಡ್ಡು ಖರ್ಚಾಯ್ತು ಅನ್ನೋದನ್ನು ಕೂಡ ನಾನು ತಿಳಿಸ್ತೇನೆ ಸ್ನೇಹಿತರೆ.
ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಯಾವುದೇ ರೀತಿಯಾಗಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಸಾಮಾನುಗಳನ್ನ ಬಿಡೋದಿಲ್ಲ. ಮೊಬೈಲ್ ಆಗಿರಬಹುದು, ಎಲೆಕ್ಟ್ರಾನಿಕ್ ವಾಚ್ ಆಗಿರಬಹುದು ಮತ್ತು ಇನ್ನಿತರ ಏನು ಬ್ಲೂಟೂತ್ ಆಗಿರಬಹುದು, ಯಾವುದನ್ನು ಕೂಡ ದೇವಸ್ಥಾನದ ಒಳಗಡೆ ಬಿಡೋದಿಲ್ಲ. ದೇವಸ್ಥಾನದ ಹೊರಗಡೆ ಅದಕ್ಕೆ ಲಾಕರ್ಗಳಿವೆ, ಅಲ್ಲಿ ತಾವು ಇಡಬೇಕಾಗತ್ತೆ. ಇಲ್ಲಾಂದ್ರೆ ನಿಮ್ಮ ಏನು ರೂಮ್ಸ್ಗಳನ್ನು ಮಾಡಿರ್ತೀರಿ, ಲಾಡ್ಜ್ಗಳನ್ನು ಮಾಡಿರ್ತೀರಿ, ಸೊ ಅಲ್ಲಿ ಕೂಡ ತಾವು ಇಟ್ಟು ಬರ್ಬೋದು. ಸ್ನೇಹಿತರೆ, ಈಗಾಗಲೇ ನಾನು ಹಿಂದೆ ಹೇಳಿದ್ದೇನೆ, ಲಾಡ್ಜ್ಗಳು ಈ ದೇವಸ್ಥಾನದ ಸುತ್ತಮುತ್ತ ನಿಮಗೆ ಸಿಗ್ತವೆ. ಸಾಕಷ್ಟು ಲಾಡ್ಜ್ಗಳಿವೆ, ಅಲ್ಲೆಲ್ಲವೂ ಕೂಡ ಸಿಗ್ತವೆ. ಜೊತೆಗೆ ಧರ್ಮಶಾಲೆಗಳು ಕೂಡ ತಮಗೆ ಸಿಗ್ತವೆ ಸ್ನೇಹಿತರೆ. ತಮಗೆ ಯಾವುದು ಸೂಕ್ತ ಆಗುತ್ತೆ ತಾವಿರಬಹುದು. ಅಲ್ಲೇ ಈ ನಿಮ್ಮ ಎಲ್ಲಾ ವಸ್ತುಗಳನ್ನ ಇಟ್ಟು ಬರಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ರಾಮೇಶ್ವರಂ ದೇವಸ್ಥಾನ 4 ಗೋಪುರಗಳನ್ನ ಹೊಂದಿರುವಂತದ್ದು. ಅದು ಕೂಡ ಈ 4 ದಿಕ್ಕುಗಳಲ್ಲಿ 4 ಗೋಪುರಗಳನ್ನ ಅದು ಹೊಂದಿರುವಂತದ್ದು. ಜೊತೆಗೆ ಆ ಗೋಪುರಗಳಲ್ಲಿ ದ್ವಾರ ಬಾಗಿಲಿರ್ತಕ್ಕಂಥದ್ದು. ತಾವು ಆ ಗೋಪುರಗಳ ಮುಖಾಂತರ ಹಾದು ಆ ದೇವಸ್ಥಾನವನ್ನ ಪ್ರವೇಶಿಸಬಹುದು ಮತ್ತು ದೇವರ ದರ್ಶನವನ್ನು ಪಡ್ಕೋಬಹುದು. ತಾವು ಯಾವುದೇ ದ್ವಾರಕ್ಕೂ ಹೋದ್ರೂ ಕೂಡ ಒಳಗಡೆ ದೇವಸ್ಥಾನಕ್ಕೆ ತಾವು ಹೋಗಬಹುದು ಸ್ನೇಹಿತರೆ. ಸ್ನೇಹಿತರೆ, ಈ ರಾಮೇಶ್ವರಂನ ನಾವು ಹಿನ್ನೆಲೆಯನ್ನ ನಾವು ನೋಡ್ತಾ ಹೋದಾಗ ಈ ಒಂದು ರಾಮೇಶ್ವರಂ ದೇವಸ್ಥಾನ ರಾಮಾಯಣಕ್ಕೆ ಹೊಂದ್ಕೊಳ್ಳುತ್ತೆ ಸ್ನೇಹಿತರೆ. ಅದೇನಂತಂದ್ರೆ ಏನು ಸೀತೆಯನ್ನ ಅಪಹರಿಸಿರ್ತಕ್ಕಂಥ ರಾವಣ ಸೀತೆಯನ್ನ ಹೊತ್ತೊಯ್ದು ಶ್ರೀಲಂಕಾದಲ್ಲಿ ಇಟ್ಟಿರ್ತಾನೆ. ಸೊ ಆ ಸಂದರ್ಭದಲ್ಲಿ ರಾವಣನನ್ನ ವಧೆ ಮಾಡ್ಲಿಕ್ಕೆ ರಾಮಚಂದ್ರ ಒಂದು ಏನಂತಂದ್ರೆ ಶ್ರೀಲಂಕಾಕ್ಕೆ ಹೋಗ್ತಾರೆ. ಅದಾದ ನಂತರದಲ್ಲಿ ಅಲ್ಲಿ ರಾಮ ಮತ್ತು ರಾವಣರ ನಡುವೆ ಯುದ್ಧ ನಡೆಯುತ್ತೆ. ಅದಾದ ನಂತರದಲ್ಲಿ ರಾವಣನನ್ನ ರಾಮ ಕೊಂದು ಸೀತೆಯನ್ನ ಮರಳಿ ಅಯೋಧ್ಯೆಗೆ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ರಾಮೇಶ್ವರಂಗೆ ಬರ್ತಾರೆ. ಸೊ ಆ ಸಂದರ್ಭದಲ್ಲಿ ರಾಮೇಶ್ವರಂನಲ್ಲಿರ್ತಕ್ಕಂತಹ ಸನ್ಯಾಸಿಗಳು ರಾಮನಿಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಅದೇನಂತಂದ್ರೆ, ನಮಗೆಲ್ಲರೂ ಕೂಡ ಗೊತ್ತಿರುವಂತದ್ದು ರಾವಣ ಶಿವಭಕ್ತ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಸನ್ಯಾಸಿಗಳು ರಾಮನಿಗೆ ಹೇಳಿರುವಂತದ್ದು ಏನಂತಂದ್ರೆ, ಶಿವಭಕ್ತನಾಗಿರ್ತಕ್ಕಂಥ ರಾವಣನ ಕೊಂದಿರೋ ಕಾರಣಕ್ಕಾಗಿ ನೀವು ಪಾಪ ಮುಕ್ತಿಗಾಗಿ ಈ ರಾಮೇಶ್ವರಂನಲ್ಲಿ ಶಿವನ ದೇವಸ್ಥಾನವನ್ನ ಕಟ್ಟಿ ಶಿವನನ್ನ ಆರಾಧಿಸಿ ಅಂತಕ್ಕಂಥ ಒಂದು ಸಲಹೆಯನ್ನ ಕೊಡ್ತಾರೆ. ಅದನ್ನ ರಾಮ ಒಪ್ಪಿಕೊಂಡು ನಾನಿಲ್ಲಿ ಶಿವನ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತೀನಿ, ಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ತೀನಿ ಮತ್ತು ಅದನ್ನ ಆರಾಧಿಸ್ತೇನೆ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ರಾಮನ ದೂತ ಏನು ಹನುಮಂತನ ಇರ್ತಾನೆ. ಹನುಮಂತನಿಗೆ ರಾಮ ಹೇಳ್ತಾನೆ, ನೀನು ಕೈಲಾಸ ಪರ್ವತಕ್ಕೆ ಹೋಗಿ ಅಲ್ಲಿ ಲಿಂಗವನ್ನ ತೆಗೆದುಕೊಂಡು ಬಾ, ಅದನ್ನ ನಾವಿಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸೋಣ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿರ್ತಕ್ಕಂಥ ಹನುಮಂತ ಕೈಲಾಸ ಪರ್ವತಕ್ಕೆ ತೆರಳುತ್ತಾರೆ. ಸೊ ಕೈಲಾಸ ಪರ್ವತಕ್ಕೆ ತೆರಳಿದ ಸಂದರ್ಭದಲ್ಲಿ ಹನುಮಂತ ಬೇಗ ಬರದೇ ಇರೋ ಕಾರಣಕ್ಕಾಗಿ ಆ ರಾಮ ಸೀತೆಗೆ ಕೇಳಿಕೊಳ್ಳುವ ಸಂದರ್ಭದಲ್ಲಿ ಸೀತೆ ಅಲ್ಲಿ ಒಂದು ಮರಳಿನಿಂದ ಮಾಡಿರತಕ್ಕಂತಹ ಲಿಂಗವನ್ನ ತಯಾರು ಮಾಡ್ತಾರೆ. ಆ ಲಿಂಗವನ್ನ ರಾಮ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದನ್ನ ಪೂಜಿಸ್ತಾನೆ. ತದನಂತರದಲ್ಲಿ ಬಂದಿರತಕ್ಕಂತಹ ಹನುಮಂತ ಏನು ಕೈಲಾಸ ಪರ್ವತಕ್ಕೆ ಹೋಗಿರ್ತಾರೆ, ಅವರು ಅದಾದ ನಂತರದಲ್ಲಿ ಬರ್ತಾರೆ, ಅಲ್ಲಿಂದ ಕೂಡ ಲಿಂಗವನ್ನು ತೆಗೆದುಕೊಂಡು ಬಂದಿರ್ತಾರೆ. ಸೊ ಆ ಲಿಂಗವನ್ನು ಕೂಡ ಪ್ರಭು ರಾಮಚಂದ್ರ ಅಲ್ಲಿಟ್ಟು ಪೂಜೆ ಮಾಡ್ತಾನೆ ಅಂತ ಆ ಒಂದು ಪ್ರತೀತ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಇನ್ನು ಒಳಗಡೆ ಹೋದ್ರೆ, ಈ ಒಂದು ರಾಮೇಶ್ವರಂ ದೇವಸ್ಥಾನದ ಒಳಗಡೆ ಹೋದ್ರೆ ಇನ್ನೂ ಕೂಡ ಅಲ್ಲಿ ಸ್ವಲ್ಪ ಪೌರಾಣಿಕ ಹಿನ್ನೆಲೆಗಳು ಕೂಡ ನಮಗೆ ದೊರಕುತ್ತವೆ ಸ್ನೇಹಿತರೆ. ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಒಟ್ಟು 22 ಬಾವಿಗಳು ಇರೋದನ್ನ ತಾವು ಕಾಣಬಹುದು. ಆ 22 ಬಾವಿಗಳು ಕೂಡ ರಾಮಾಯಣಕ್ಕೆ ಹೊಂದಿಕೊಂಡು ಇರುವಂತದ್ದು. ಸೊ ಏನು ಪ್ರಭು ರಾಮಚಂದ್ರರು ರಾವಣನ ವಧೆ ಮಾಡ್ಲಿಕ್ಕೆ ಯುದ್ಧ ಮಾಡ್ತಾರೆ. ಆ ಯುದ್ಧದಲ್ಲಿ ಒಟ್ಟು 22 ಬಾಣಗಳನ್ನ ಅವರು ಪ್ರಯೋಗಿಸಿರ್ತಾರೆ ಅನ್ನುವಂಥದ್ದು ಒಂದು ಪ್ರತೀತ. ಸೊ ಹಾಗಾಗಿ ಆ ಒಂದು 22 ಬಾಣಗಳನ್ನ ರಾವಣನಿಗೆ ಹಾಕಿ ಕೊಂದಿರೋ ಕಾರಣಕ್ಕಾಗಿ ಆ ಒಂದು ಪಾಪ ವಿಮೋಚನೆಗೆ 22 ಬಾವಿಗಳನ್ನ ಅಲ್ಲಿ ನಿರ್ಮಿಸಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಒಂದು ಪೌರಾಣಿಕ ಹಿನ್ನೆಲೆಯನ್ನ ಹೊಂದಿರುವಂತದ್ದು. ಸೊ ಯಾರಾದ್ರೂ ರಾಮೇಶ್ವರಂಗೆ ಹೋದ್ರೆ RAMESHWARAM ದೇವಸ್ಥಾನದ ಒಳಗಡೆನೆ 22 ಬಾವಿಗಳು ಇರುವಂತದ್ದು. ಸೊ ಅಲ್ಲಿ ಫೀಸ್ ಇದೆ ಸ್ನೇಹಿತರೆ, ಒಂದು 20 ರೂಪಾಯಿ ಫೀಸ್ ಇದೆ. ಅಲ್ಲಿ ಟಿಕೆಟ್ ಅನ್ನ ತೆಗೆಸಿದ್ರೆ ತಾವು ಒಳಗಡೆ ಅಲ್ಲಿ 20 ಬಾವಿಗಳ ಒಂದು ನೀರನ್ನ ಸ್ನಾನವನ್ನ ಮಾಡಬಹುದು. ಮತ್ತು ಆ ಪ್ರತಿಯೊಂದು ಬಾವಿನೂ ಕೂಡ ಒಂದು ವಿಶೇಷವಾಗಿರತಕ್ಕಂತಹ ಮೌಲ್ಯವನ್ನ ಹೊಂದಿರುವಂತದ್ದು. ಮತ್ತು ಅದು ಅದೇನು ಮನುಷ್ಯ ಜನ್ಮವಿದೆ, ಆ ಜನ್ಮಕ್ಕೆ ಮುಕ್ತಿಯನ್ನ ಕೊಡುವಂತಹ ಕಾರ್ಯ ಮಾಡತ್ತೆ ಅಂತಕ್ಕಂಥದ್ದು ಒಂದು ನಂಬಿಕೆ ಇರುವಂತದ್ದು. ಯಾರಾದ್ರೂ ರಾಮೇಶ್ವರಂ ದೇವಸ್ಥಾನಕ್ಕೆ ಹೋದ್ರೆ ಖಂಡಿತವಾಗಿಯೂ ಆ 22 ಬಾವಿಗಳ ನೀರಿನ ಸ್ನಾನವನ್ನ ಮಾಡಬಹುದು. ಜೊತೆಗೆ ತಾವು ಇಚ್ಛಿಸಿದ್ರೆ ಆ ಒಂದು 22 ಬಾವಿಗಳ ನೀರನ್ನು ಕೂಡ ವಾಪಸ್ ನೀವು ಆ ಒಂದು ದೇವಸ್ಥಾನದ ಹೊರಗಡೆ ತೆಗೆದುಕೊಂಡು ಬಂದು ನಿಮ್ಮ ಮನೆಗೂ ಕೂಡ ಅದನ್ನ ತೆಗೆದುಕೊಂಡು ಬರಬಹುದು ಸ್ನೇಹಿತರೆ.
ಸ್ನೇಹಿತರೆ, ಇನ್ನು ಈ ದೇವಸ್ಥಾನ ಇರತಕ್ಕಂಥದ್ದು ದ್ರಾವಿಡ ಶೈಲಿಯಲ್ಲಿ. ಈ ಒಂದು ದೇವಸ್ಥಾನದ ವಾಸ್ತುಶಿಲ್ಪತೆಯಲ್ಲಿ ಹಲವಾರು ರಾಜಮನೆತನಗಳು ಕೊಡುಗೆಯನ್ನ ಕೊಟ್ಟಿರುವಂತದ್ದು. ಸೊ ಅದರಲ್ಲಿ ಪ್ರಮುಖವಾಗಿ ಚೋಳರಾಗಿರಬಹುದು, ಪಾಂಡ್ಯರಾಗಿರಬಹುದು ಮತ್ತು ನಮ್ಮ ಕನ್ನಡದ ರಾಜಮನೆತನ ಆಗಿರತಕ್ಕಂಥ ವಿಜಯನಗರದ ರಾಜಮನೆತನ ಕೂಡ ಈ ಒಂದು ವಾಸ್ತುಶಿಲ್ಪಕ್ಕೆ ಅದ್ಭುತವಾಗಿರತಕ್ಕಂಥ ಕೊಡುಗೆಯನ್ನ ಕೊಟ್ಟಿರುವಂತದ್ದು. ಸ್ನೇಹಿತರೆ, ದೇವಸ್ಥಾನ ತುಂಬಾ ದೊಡ್ಡದಾಗಿರ್ತಕ್ಕಂಥದ್ದು. ಸೊ ದೇವಸ್ಥಾನ ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲೋದಿಲ್ಲ, ಅಷ್ಟು ಅದ್ಭುತವಾಗಿರತಕ್ಕಂಥ ವಾಸ್ತುಶಿಲ್ಪ ಅಲ್ಲಿ ಇರುವಂತದ್ದು. ನೀವು ಯಾರಾದ್ರೂ ಆ ಕಡೆ ಹೋದ್ರೆ ಈ ಒಂದು ದೇವಸ್ಥಾನವನ್ನ ಖಂಡಿತವಾಗಿಯೂ ನಿಮ್ಮ ಒಂದು ಟ್ರಾವೆಲ್ ಏನೋ ಒಂದು ಇದೆ, ಆ ಒಂದು ಟ್ರಾವೆಲ್ ಲಿಸ್ಟ್ ಅಲ್ಲಿ ಇದನ್ನು ಕೂಡ ತಾವು ಆಡ್ ಮಾಡ್ಕೋಬಹುದು. ಜೊತೆಗೆ ಅಲ್ಲಿ ಏನಂತಂದ್ರೆ ರಾಮೇಶ್ವರಂ ದೇವಸ್ಥಾನದಲ್ಲಿ ಅನ್ನಪ್ರಸಾದ ಕೂಡ ಇರುತ್ತೆ ಸ್ನೇಹಿತರೆ. 3 ಹೊತ್ತು ಕೂಡ ತಮಗೆ ಅನ್ನ ಪ್ರಸಾದ ಇರುತ್ತೆ. ತಾವು ಅಲ್ಲಿ ಇಷ್ಟಪಟ್ರೆ ಅಲ್ಲಿ ಅನ್ನಪ್ರಸಾದವನ್ನು ಕೂಡ ತೆಗೆದುಕೊಳ್ಬಹುದಾಗಿರುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದು ರಾಮೇಶ್ವರಂ ದೇವಸ್ಥಾನದ ಒಂದು ಸಣ್ಣ ವಿಡಿಯೋ. ಸೊ ಈ ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇದು ನನ್ನ ಮೊದಲ ಪ್ರಯತ್ನ. ಸೊ ಹಾಗಾಗಿ ವಿಡಿಯೋನಲ್ಲಿ ಹಲವು ಲೋಪದೋಷಗಳು ಇರಬಹುದು. ಏನೇ ಇರಲಿ ಕೆಳಗಡೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಒಂದು ವ್ಲಾಗ್ನೊಂದಿಗೆ, ಮುಂದಿನ ಒಂದು ಮತ್ತೊಂದು ಟ್ರಾವೆಲ್ ವ್ಲಾಗ್ನೊಂದಿಗೆ ನಿಮಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದ.